ಹಾಯ್ ಸ್ನೇಹಿತರೆ, ಕೆ ಸೆಟ್ನ ಸಂವಹನ ಪೇಪರ್ಗೆ ಸ್ವಾಗತ. ಇವತ್ತಿನ ಒಂದನೆಯ ಪ್ರಶ್ನೆ, ಕಮ್ಯುನಿಕೇಷನ್ ಎಂಬ ಪದದ ಮೂಲ ಯಾವ ಭಾಷೆಯಿಂದ ಬಂದಿದೆ? A Latin, B Greek, C Sanskrit, D French. ಸರಿಯಾದ ಉತ್ತರ ಎ. ಕಮ್ಯುನಿಕೇಷನ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಕಮ್ಯುನಿಕೇರ್ ಪದದಿಂದ ಬಂದಿದೆ. ಇದರ ಅರ್ಥ ಹಂಚಿಕೊಳ್ಳುವುದು. ಎರಡನೆಯ ಪ್ರಶ್ನೆ, ಸಂಪರ್ಕ ಪ್ರಕ್ರಿಯೆಯ ಮೊದಲ ಹಂತ ಯಾವುದು? A decoding, B encoding, C ಸಂದೇಶ ರಚನೆ, ಡಿ ಫೀಡ್ಬ್ಯಾಕ್. ಸರಿಯಾದ ಉತ್ತರ ಸಿ. ಮೊದಲ ಹಂತದಲ್ಲಿ ಸಂದೇಶ ರಚನೆ ನಡೆಯುತ್ತದೆ, ನಂತರ ಅದನ್ನು ಸಂಕೇತೀಕರಿಸಿ ಕಳುಹಿಸಲಾಗುತ್ತದೆ. ಮೂರನೆಯ ಪ್ರಶ್ನೆ, ಕಳುಹಿಸುವವನನ್ನು ಏನೆಂದು ಕರೆಯಲಾಗುತ್ತದೆ? A receiver, B decoder, C source, D medium. ಉತ್ತರ ಸಿ. ಸಂದೇಶ ನೀಡುವ ವ್ಯಕ್ತಿಯನ್ನು ಸೋರ್ಸ್ ಅಥವಾ ಕಮ್ಯುನಿಕೇಟರ್ ಎಂದು ಕರೆಯುತ್ತಾರೆ. ನಾಲ್ಕನೆಯ ಪ್ರಶ್ನೆ, ರಿಸೀವರ್ನ ಮುಖ್ಯ ಕೆಲಸ ಏನು? ಎ ಸಂದೇಶ ಕಳುಹಿಸುವುದು, ಬಿ ಸಂದೇಶ ಅರ್ಥ ಮಾಡಿಕೊಳ್ಳುವುದು, ಸಿ ಮಾಧ್ಯಮ ಆರಿಸುವುದು, ಡಿ ಸಂದೇಶ ಬರೆಯುವುದು. ಸರಿಯಾದ ಉತ್ತರ ಬಿ. ಸ್ವೀಕರಿಸುವವನು ಸಂದೇಶವನ್ನು ಡಿಕೋಡ್ ಮಾಡಿ ಅರ್ಥ ಮಾಡಿಕೊಳ್ಳುತ್ತಾನೆ. ಐದನೆಯ ಪ್ರಶ್ನೆ, ಸಂಪರ್ಕ ಪ್ರಕ್ರಿಯೆಯಲ್ಲಿ ನಾಯ್ಸ್ ಎಂದರೆ? ಎ ಶಬ್ದ ಮಾತ್ರ, ಬಿ ಯಾವುದೇ ಅಡೆತಡೆ, ಸಿ ಕೇವಲ ಮಾನಸಿಕ ಅಡಚಣೆ, ಡಿ ದೂರವಾಣಿ ದೋಷ. ಸರಿಯಾದ ಉತ್ತರ ಬಿ. ನಾಯ್ಸ್ ಅಂದರೆ ಯಾವುದೇ ರೀತಿಯ ಅಡೆತಡೆ, ದೈಹಿಕ, ಮಾನಸಿಕ, ಭಾಷಾತ್ಮಕ, ತಾಂತ್ರಿಕ ಇತ್ಯಾದಿ. ಸಿಕ್ಸ್, ಫೇಸ್ ಟು ಫೇಸ್ ಮಾತುಕತೆ ಯಾವ ರೀತಿಯ ಸಂವಹನಕ್ಕೆ ಸೇರುತ್ತದೆ? A mass communication, B interpersonal communication, C intrapersonal communication, D ಅಶಾಬ್ದಿಕ communication.
ಸರಿಯಾದ ಉತ್ತರ ಬಿ. ಇಬ್ಬರು ಅಥವಾ ಹೆಚ್ಚಿನವರ ಮಧ್ಯೆ ನೇರವಾಗಿ ನಡೆಯುವ ಸಂವಹನವನ್ನು ಇಂಟರ್ಪರ್ಸನಲ್ ಕಮ್ಯುನಿಕೇಷನ್ ಎನ್ನುತ್ತಾರೆ. ಏಳು. ಸಂಪರ್ಕದ ಪ್ರಮುಖ ಅಂಶಗಳ ಸಂಖ್ಯೆ ಎಷ್ಟು? ಎ ಮೂರು, ಬಿ ಐದು, ಸಿ ಏಳು, ಡಿ ಒಂಬತ್ತು. ಸರಿಯಾದ ಉತ್ತರ ಸಿ. ಆ ಪ್ರಮುಖ ಅಂಶಗಳು sender, message, encoding, channel, receiver, decoding and feedback. ಎಂಟನೇ ಪ್ರಶ್ನೆ, ಫೀಡ್ಬ್ಯಾಕ್ ಯಾವ ಹಂತದಲ್ಲಿ ಬರುತ್ತದೆ? ಎ ಪ್ರಾರಂಭದಲ್ಲಿ, ಬಿ ಮಧ್ಯದಲ್ಲಿ, ಸಿ ಕೊನೆಯಲ್ಲಿ, ಡಿ ಎಲ್ಲ ಹಂತದಲ್ಲೂ. ಸರಿಯಾದ ಉತ್ತರ ಸಿ. ಸಂದೇಶ ಸ್ವೀಕರಿಸಿದ ನಂತರ ನೀಡುವ ಪ್ರಕ್ರಿಯೆಯೇ ಫೀಡ್ಬ್ಯಾಕ್ ಆಗಿದ್ದು, ಪ್ರಕ್ರಿಯೆಯು ಅಂತಿಮ ಹಂತದಲ್ಲಿರುತ್ತದೆ. ಒಂಬತ್ತನೆಯ ಪ್ರಶ್ನೆ, ಸಂಪರ್ಕ ಪ್ರಕ್ರಿಯೆಯ ಮಾದರಿಗಳನ್ನು ಮೊದಲು ಯಾರು ನೀಡಿದರು? ಎ ಶಾನನ್ ಮತ್ತು Weaver, B Wilbur Schramm, C Aristotle, D David Berlo. ಸರಿಯಾದ ಉತ್ತರ ಸಿ. ಅರಿಸ್ಟಾಟಲ್ ನೀಡಿದ ಮಾದರಿಯೇ ಪ್ರಾಚೀನ ಮಾದರಿ. ಹತ್ತನೆಯ ಪ್ರಶ್ನೆ, ಸಂಪರ್ಕದ ಉದ್ದೇಶ ಏನು? ಮಾಹಿತಿ ಹಂಚಿಕೊಳ್ಳುವುದು, ಮನೋರಂಜನೆ ನೀಡುವುದು, ಮನವರಿಕೆ ಮಾಡುವುದು, ಡಿ ಮೇಲಿನ ಎಲ್ಲವೂ. ಉತ್ತರ ಡಿ. ಸಂಪರ್ಕದ ಉದ್ದೇಶದ ಹಲವು ಮಾಹಿತಿ ಹಂಚಿಕೆ, ಮನೋರಂಜನೆ, ಪ್ರೇರಣೆ ಮತ್ತು ಮನವರಿಕೆಯಾಗಿದೆ. ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ಕಾಮೆಂಟ್ ಮಾಡಿ, ಹಾಗೆಯೇ ನಮ್ಮ ಚಾನಲ್.